ಹಲೋ, ನಮಸ್ಕಾರ, ಶುಭ ಸಾಯಂಕಾಲ ಸ್ನೇಹಿತರೆ. ನಾನು ಸತೀಶ್ ಬೇಲೂರು, ಹಾಸನ ಜಿಲ್ಲೆ, ಕರ್ನಾಟಕ. ಬ್ಯಾಟರಾಯ ಸ್ವಾಮಿ ಹಾಡನ್ನು ಹಾಡ್ತೇನೆ, ಭಕ್ತಿಗೀತೆ. ವಂದಿಪ ಸ್ವಾಮಿಗೆ ವಂದಿಪ, ಬ್ಯಾಟರಾಯ ಸ್ವಾಮಿಗೆ ವಂದಿಪ, ಮಹಾಮಹಿಮೆಯ ಸ್ವಾಮಿಗೆ ವಂದಿಪ. ನಾಯಕ ಜನಾಂಗದ ಕುಲದೇವನೇ, ಶಂಖಚಕ್ರಧಾರಿ ಪದ್ಮನೇತ್ರನೇ, ಗಜಲಕ್ಷ್ಮಿ ದ್ವಾರಪಾಲಕನಾಥನೇ, ವಿಶ್ವಶಾಂತಿ ಕೋರುವ ವಿಶ್ವನಾಥನೇ. ವಂದಿಪ ಸ್ವಾಮಿಗೆ ವಂದಿಪ, ಬ್ಯಾಟರಾಯ ಸ್ವಾಮಿಗೆ ವಂದಿಪ, ಮಹಾಮಹಿಮೆಯ ಸ್ವಾಮಿಗೆ ವಂದಿಪ. ಇಹಪರ ಸುಖಗಳನ್ನು ಕೊಡುವಂಥ ದೇವನೇ, ಭಕ್ತರಿಗೆ ಮುಕ್ತಿ ನೀಡುವ ಪರಂಧಾಮನೇ, ಪೆನುಗೊಂಡದ ದಾಸರ ದೇವನೇ, ಹಿಂದು ಮುಂದಾದ ಶಿಡ್ಲಘಟ್ಟದ ದೇವನೇ. ವಂದಿಪ ಸ್ವಾಮಿಗೆ ವಂದಿಪ, ಬ್ಯಾಟರಾಯ ಸ್ವಾಮಿಗೆ ವಂದಿಪ, ಮಹಾಮಹಿಮೆಯ ಸ್ವಾಮಿಗೆ ವಂದಿಪ. ದಾಸರು ಆರಾಧಿಸಿದ ವಿಷ್ಣು ರೂಪನೇ, ನಿತ್ಯ ಪೂಜಿಸುವ ಪುರಾಣ ಪುರುಷನೇ, ಚಿಕ್ಕದಾಸರಹಳ್ಳಿಯ ಪುರವಾಸನೆ, ದೀನಜನ ರಕ್ಷಿಸುವ ಕರುಣಾಕರನೇ. ವಂದಿಪ ಸ್ವಾಮಿಗೆ ವಂದಿಪ, ಬ್ಯಾಟರಾಯ ಸ್ವಾಮಿಗೆ ವಂದಿಪ, ಮಹಾಮಹಿಮೆಯ ಸ್ವಾಮಿಗೆ ವಂದಿಪ. ಬ್ಯಾಟರಾಯ ಸ್ವಾಮಿ ದೇವಾಲಯವು ಶಿಡ್ಲಘಟ್ಟ ತಾಲೂಕಿಗೆ 4 ಮೈಲಿ ದೂರದಲ್ಲಿರುವ ಚಿಕ್ಕದಾಸರ ಹಳ್ಳಿಯ ಸಮೀಪವಿದೆ. ನನ್ನ ಚಾನಲ್ ಹೆಸರು Plebeian Satish ಅಂತ. ಎಲ್ಲ ಸಬ್ಸ್ಕ್ರೈಬ್ ಆಗಿ, ಕಂಪ್ಲೀಟ್ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಂದನೆಗಳು.